ಕೊಪ್ಪಳ ಜಿಲ್ಲೆಯ ಹಿಟ್ನಾಳ ಗ್ರಾಮದಲ್ಲಿ ನಿನ್ನೆ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಯಶಸ್ವಿಯಾಗಿ ಜರುಗಿತು. ಕೊಪ್ಪಳ ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರದ ಮುಖ್ಯಸ್ಥ ಡಾ ಎಂವಿ ರವಿ, ಕೃಷಿ ವಿಜ್ಞಾನಿಗಳಾದ ಡಾ ವಾಮನಮೂರ್ತಿ, ಗಂಗಾವತಿ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಜೆ ರಾಧಾ, ಕೃಷಿ ಸಖಿಯರು, ರೈತರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ನಾವು ಮಾಡಿದ್ದು ಯಾವುದೇ ಇರಲಿ ಎಲ್ಲ ಸಕ್ಸಸ್ ಆಗಿದೆ. ಇವಾಗ ಏನಿದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ.
ಪಾಣಿ ತಗೊಂಡು ಒಯ್ಬೋದು, ಅದಕ್ಕೇನು ಇದಿಲ್ಲ, ಅಭ್ಯಂತರ ಇಲ್ಲ.
ದೂರದರ್ಶನದೊಂದಿಗೆ ಬೆಂಗಳೂರು ಭಾರತೀಯ ತೋಟಗಾರಿಕಾ ಸಂಸ್ಥೆಯ ವಿಜ್ಞಾನಿ ಡಾ ಮಹದೇವಯ್ಯ ಸಿ ಅಭಿಯಾನದಲ್ಲಿ ರೈತರಿಗೆ ಮಣ್ಣಿನ ಫಲವತ್ತತೆ ಹೆಚ್ಚಿಸಲು, ಅಭಿವೃದ್ಧಿಪಡಿಸಲು ಹಸಿರೆಲೆ ಗೊಬ್ಬರವನ್ನು ಹೆಚ್ಚಾಗಿ ಬಳಸುವ ಕುರಿತು ಮಾಹಿತಿ ನೀಡಲಾಯಿತು.
ಅತಿ ಹೆಚ್ಚಾಗಿ ಬಳಸಬೇಕು, ಅದನ್ನು ಮಾಡಬೇಕು ಬಗ್ಗೆ ಸಹ ಅವರಿಗೆ ಮಾಹಿತಿ ನೀಡಿದ್ದೇವೆ. ಮತ್ತು ಬೆಳೆಯನ್ನು ಬೆಳಿಬೇಕಾದ್ರೆ ಅವರು ಶಿಫಾರಸು ಮಾಡಿದ ಸ್ಪೇಸಿಂಗ್ ಅಥವಾ ಅವರು ನಾಟಿ ಮಾಡಬೇಕು ಅಂತಲೂ ಸಹ ಚರ್ಚೆ ಮಾಡಿ ಅವರಿಗೆ ಹತ್ತಿರ ಬಿತ್ತನೆ ಮಾಡೋದ್ರಿಂದ ಏನು ನಷ್ಟ ಆಗುತ್ತೆ ಅಥವಾ ಜಾಸ್ತಿ ಸ್ಪೇಸಿಂಗ್ ಕೊಡೋದ್ರಿಂದ ಏನು ನಷ್ಟ ಆಗುತ್ತೆ ಅನ್ನೋ ಬಗ್ಗೆ ಸಹ ನಾವು ಚರ್ಚೆ ಮಾಡಿದ್ದೇವೆ.
ಭತ್ತ, ಕಬ್ಬು, ಸಾವಯವ ಬೆಲ್ಲ ತಯಾರಿಕೆ ಬಗ್ಗೆಯೂ ಚರ್ಚೆ ನಡೆಸಲಾಯಿತು ಎಂದು ತಿಳಿಸಿದರು.
ಮತ್ತು ಶಿಫಾರಸು ಮಾಡಿದ ರಸಗೊಬ್ಬರಗಳನ್ನೇ ಉಪಯೋಗಿಸಬೇಕು. ಹೆಚ್ಚಾಗಿ ಸಾರಜನಕ ಗೊಬ್ಬರ ಅಥವಾ ಇತರೆ ಗೊಬ್ಬರಗಳನ್ನು ಉಪಯೋಗಿಸೋದ್ರಿಂದ ಆಗಬಹುದಾದ ಪರಿಣಾಮಗಳ ಬಗ್ಗೆಯೂ ಸಹ ನಾವು ಚರ್ಚೆ ಮಾಡಿದ್ದೇವೆ.
ಡಾ ಎಂವಿ ರವಿ ರೈತರಿಗೆ ಅಗತ್ಯವಾದ ಕೃಷಿ ಸಂಬಂಧಿತ ಆಧುನಿಕ ತಂತ್ರಜ್ಞಾನವನ್ನು ವಿಜ್ಞಾನಿಗಳು ಕೃಷಿ ಇಲಾಖೆಯಿಂದ ನೇರವಾಗಿ ತಲುಪಿಸುವ ಕೆಲಸ ಮಾಡಲಾಗಿದೆ.
ದೃಷ್ಟಿಯಿಂದ ಈಗಾಗಲೇ
ಬೀಜೋಪಚಾರ, ರಸಗೊಬ್ಬರ ಮಾರಾಟಗಾರರ ಬಗ್ಗೆ ರೈತರಿಗೆ ಮಾಹಿತಿ ನೀಡಲಾಯಿತು ಎಂದರು.
ಬೇಕಾಗಿರ್ತಕ್ಕಂಥ ಬೀಜೋಪಚಾರ ಆಗಿರ್ಬೋದು, ರಸಗೊಬ್ಬರಗಳ ವಿವರಗಳಾಗಿರ್ಬೋದು, ಅಧಿಕೃತ ಮಾರಾಟಗಾರರಿಂದ ಬೀಜಗಳು ಮತ್ತು ಗೊಬ್ಬರಗಳನ್ನು ತೆಗೆದುಕೊಳ್ತಕ್ಕಂಥ ಮಾಹಿತಿ ಇರ್ಬೋದು, ಬೀಜೋಪಚಾರದ ಬಗ್ಗೆ ಹೆಚ್ಚು ಹೆಚ್ಚು ಮಾಹಿತಿಯನ್ನು ಕೊಡಲಿಕ್ಕೆ ರೈತರಿಗೆ ಈಗ ಆಲ್ರೆಡಿ ಪ್ರಾತ್ಯಕ್ಷಿಕೆಯ ಮುಖಾಂತರ ರೈತರಿಗೆ ನಾವು ಈಗ ಆಲ್ರೆಡಿ ಹೇಳಿದ್ದೇವೆ.
ಗಂಗಾವತಿ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಡಾ ಜೆ ರಾಧಾ ನೂತನ ತಂತ್ರಜ್ಞಾನ, ಕೃಷಿಯಲ್ಲಿ ಡ್ರೋನ್ ಬಳಕೆ ಸೇರಿದಂತೆ ವಿವಿಧ ಸೌಲಭ್ಯಗಳ ಕುರಿತು ಕಾರ್ಯಕ್ರಮದಲ್ಲಿ ರೈತರಿಗೆ ಮಾಹಿತಿ ನೀಡಲಾಯಿತು ಎಂದು ತಿಳಿಸಿದರು.
ರೈತರಿಗೆ ಹಸಿರೆಲೆ ಗೊಬ್ಬರಗಳ ಒಂದು ಬಳಕೆ ಕುರಿತು ಹಾಗೆ ಕೊಟ್ಟಿಗೆ ಗೊಬ್ಬರಗಳ ಕುರಿತು, ಅಂದ್ರೆ ಭೂಮಿಯ ಫಲವತ್ತತೆ ಹೆಚ್ಚಿಗೆ ಮಾಡೋದ್ರ ಕುರಿತು ಕೂಡ ಮಾಹಿತಿಯನ್ನು ನೀಡಿದೆ.
ರೈತ ಉಮೇಶಪ್ಪ ಪಲ್ಲೇದ ಅಭಿಯಾನದಲ್ಲಿ ಅಧಿಕಾರಿಗಳು ಬೀಜೋತ್ಪಾದನೆ, ರೋಗಗಳು, ರಸಗೊಬ್ಬರ ಬಳಕೆಯ ಬಗ್ಗೆ ತಿಳಿಸಿಕೊಟ್ಟರು. ಇದರಿಂದ ಬಹಳ ಅನುಕೂಲವಾಯಿತು ಎಂದರು.
ಇದ್ದಿದ್ದಿಲ್ಲ ನಮಗೆ ಇದ್ರ ಬಗ್ಗೆ, FPOದ ಬಗ್ಗೆ ಎಲ್ಲ ಸವಿಸ್ತರವಾಗಿ ಹೇಳಿಕೊಟ್ರೆ ಮುಂದೆ ಅದ್ರಂಗೆ ಮಾಡ್ಬೇಕಂತಂದು ಮಾಡಿದ್ದೀವಿ.
ಕೃಷಿ ಸಖಿ ಅನ್ನಪೂರ್ಣ ಕಾರ್ಯಕ್ರಮದಲ್ಲಿ ರೈತ ಸಂಪರ್ಕ ಕೇಂದ್ರಗಳು ಹಾಗೂ ವಿವಿಧ ಸೌಲಭ್ಯಗಳ ಬಗ್ಗೆ ಮಾಹಿತಿ ಪಡೆದುಕೊಳ್ಳಲಾಯಿತು ಎಂದರು.
ಮಾಹಿತಿ ನೀಡಿದರು. ಮತ್ತು ರೈತ ಸಂಪರ್ಕದಲ್ಲಿ ಏನೇನು ದೊರೀತವು, ಯಾವ್ಯಾವ ಸೌಲಭ್ಯ ಬಗ್ಗೆ ರೈತರು ಸರ್ನ ಕೇಳಿದರು. ಕೇಳಿದ್ದಕ್ಕೆ ಅವರು ಒಂದು ವಾಪಸ್ಸು ಉತ್ತರ ಕೊಟ್ಟಾರ ಸರ್.
ಮತ್ತೋರ್ವ ಕೃಷಿ ಸಖಿ ನೇತ್ರಾವತಿ ಮಣ್ಣಿನ ಪರೀಕ್ಷೆ ಬಗ್ಗೆ ತಿಳಿದುಕೊಳ್ಳಲಾಯಿತು. ಹೆಚ್ಚು ಆದಾಯ ಗಳಿಸುವ ಕೃಷಿಯ ಬಗ್ಗೆ ಮಾಹಿತಿ ಪಡೆಯಲಾಯಿತು ಎಂದು ಹೇಳಿದರು.
ಮತ್ತೆ ಮಣ್ಣಿನ ಪರೀಕ್ಷೆ ಮಾಡಿಸ್ಬೇಕಂತ ಹೇಳಿದ್ರು. ಮತ್ತೆ ಇದರಲ್ಲಿ ರೈತರಿಗೆ ಅವ್ರಿಗೆ ಉಪಯುಕ್ತವಾದ ನಮ್ಗೆ ಜಾಸ್ತಿ ಆದಾಯ ಬರುತ್ತಂತಂದು.